ತೀರ್ಮಾನ ತಗೋಬೇಕು. ಅಲ್ಲಿ ಹೋಗಿ ನಮ್ಮ ಒಂದು ಅಹವಾಲನ್ನು ಕೊಟ್ಟು ಅಲ್ಲಿಂದ ಇಲ್ಲ ಒಬ್ಬ ಸಿಟ್ಟಿಂಗ್ ಜಡ್ಜು ಅವರ ಒಂದು ಸಮ್ಮುಖದಲ್ಲೇ ಈ ತನಿಖೆ ಆಗಬೇಕು, ಇಲ್ಲ CBI ಕೊಡಬೇಕು. ಇದರ ಬಗ್ಗೆ ಕಾನೂನು ಒಂದು ಹೋರಾಟ ಏನು ಮಾಡಬೇಕು ಮಾಡ್ತೀವಿ.
ಓಕೆ, ಧನ್ಯವಾದಗಳು, ಧನ್ಯವಾದಗಳು. ಸಾಕು, ಸಾಕು ಬಿಡೋ.
ಏನು ನಾನಿಲ್ಲಿ ಕೃಷ್ಣ ಬೈರೇಗೌಡರಿಗೆ ನೋಡ್ರಿ, ಕೃಷ್ಣ ಬೈರೇಗೌಡರಿಗೆ ಈ ಪೇಪರ್ ಓದಕ್ಕೆ ಹೇಳಿ ಸಮಯ ಇದ್ರೆ.
ಅಂತ ಯಾರು ಹೇಳಿದಾರ? ಬಿಡು ಬಿಡು ಅಂತ ಯಾರು ಹೇಳಿದಾರ?
ನಾವು ಅಪರಾಧ ಮಾಡೋನ್ ಬಿಡು ಅಂತ ಹೇಳಿದೀವ, ಬಿಡ್ಕೊಂಡು ಕೂತಿರೋರು ನೀವು,
ಬಿಡು ಅಂತ ಹೇಳಿದ್ವ ನೀವು?
ಶಿಕ್ಷೆ
ಬಿಡ್ಕೊಂಡು ಕೂತಿರೋರು. ನಾವು ಅಪರಾಧ ಮಾಡಿರೋರಿಗೆ ಶಿಕ್ಷೆ ಕೊಡಿ ಅಂತಿದ್ದೀವಿ.
ಅದೇ
ಸಂತ್ರಸ್ತರು ನ್ಯಾಯ.
ಅವರ ನಡವಳಿಕೆಯಿಂದ ದಿಕ್ ತಪ್ತಾ ಇದೆ.
ಅದಕ್ಕೆ ಅದಂಗೆ ತಪ್ತದೆ?
ಕೃಷ್ಣ ಬೈರೇಗೌಡರಿಗೆ ಇದು ಓದಕ್ಕೆ ಹೇಳಿ ಸ್ವಲ್ಪ.
ಅವರೇ ಸರ್ಕಾರ, ಅವರೇ
ಆ ಕ್ಯಾಸೆಟ್ ಇದು ಎಂಥದ್ದು ಪೆನ್ ಡ್ರೈವ್ ಬಿಟ್ಟವನು, ಆ ಒಂದು ಪೆನ್ ಡ್ರೈವ್ಗೆ ಕಾರಣಕರ್ತರಿರ್ಬೋದು, ಅದರಲ್ಲಿ ಪಾಲ್ದಾರ ಆಗಿರೋನು ಆ ಲೈಂಗಿಕ ಕಿರುಕುಳದಲ್ಲಿ ಎಲ್ಲರಿಗೂ ಇವತ್ತು ಕಾನೂನು ತಕ್ಕಂಥದ್ದು ಇದೆ ಇಲ್ಲಿ.
ಅವರೇ ದಾರಿ ತಪ್ಪಿದೆ ಅಂದ್ರೆ ಮಂತ್ರಿಯಾಗಿ ಅವರೇ ದಾರಿ ತಪ್ಪ. ಹೌದು.
ಏನ್ ಹೇಳಿ ಎದುರಿಸಿದೀವಿ? ಅಯ್ಯೋ ರಾಮನ, ಇಲ್ಲಿ ನಡೀತಿರ್ತಕ್ಕಂಥ ತನಿಖೆ ಬಗ್ಗೆ ಸರಿಯಾಗಿ ಮಾಡ್ರಿ ಅಂತ ಹೇಳೋದು ಹೆದರಿಕೆನ?
ಅಧಿಕಾರಿಗಳು ಹೆದರ್ಸ್ತಾ ಇದಾರ.
ಎದುರಿಸದ? ನಾನು ಎದುರಿಸ್ತಾ ಇದ್ದೀನ?
ಅವ್ರ ಅಧಿಕಾರಿಗಳು ಹೆದರೋರು ಇದಾರ.
ಅಧಿಕಾರಿಗಳನ್ನ ಎದುರಿಸೋರು ನೀವು. ನಾನು ನನ್ನ ಜೀವನದಲ್ಲಿ ನಾನು 2 ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೇಳಲಿಕ್ಕೆ ಬಯಸ್ತೀನಿ ಸರ್ಕಾರದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗೆ. ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ 2 ಬಾರಿ ನನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನನ್ನ ಎದುರಾಳಿಗಳನ್ನ ಇವತ್ತು ಬಲಿ ಆಗ್ತಕ್ಕಂಥದ್ದಕ್ಕೆ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದೇನಾ? ನನ್ನ ಮೇಲೆ 4 ಕೇಸಿತ್ತು. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 2ನೇ ಬಾರಿ ಹಿಂದೆ ಏನು ನನ್ನ ಒಂದು ಹೋರಾಟದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಒಂದು 4 ಕೇಸಿತ್ತು. ನಾನು ಮುಖ್ಯಮಂತ್ರಿಯಾಗಿ ಅದನ್ನು ಬಿ ರಿಪೋರ್ಟ್ ಹಾಕ್ಸ್ಕೊಂಡು ಕ್ಲೋಸ್ ಮಾಡಿಸ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ವ? ನಾನು ಎಂದೂ ಸಹ ಯಾರನ್ನು ಹಣದ ಮುಖಾಂತರ ಖರೀದಿ ಮಾಡಿ ನನ್ನ ತಪ್ಪುಗಳನ್ನು ಮುಚ್ಚಾಕೊಳ್ಳಿಕ್ಕೆ ಹೋಗಿಲ್ಲ. ನಾನು ತೆಗೆದುಕೊಂಡಂಥ ನನ್ನ ಸರ್ಕಾರದ ತೀರ್ಮಾನಗಳು ಏನೇ ಮಾಡಿದ್ರು, ನನ್ನ ಮೇಲೆ ಏನಾದರೂ ಯಾರಾದರೂ ದೂರು ಕೊಟ್ಟಾಗ ಅದು ಫೇರ್ ಆಗಿ ತೀರ್ಮಾನಗಳಾಗಲಿ. ಇವತ್ತು ಆ ದೂರುಗಳನ್ನು ನಾನು ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಕೆಲಸ ಮಾಡಲ್ಲ. ಮೆರಿಟ್ ಮೇಲೆ ಈ ದೇಶದ ಕಾನೂನಿನಲ್ಲಿ ತೀರ್ಮಾನ ಆಗಲಿ ಅಂತ ಹೇಳಿ ಇನ್ನೂ 12 ವರ್ಷ ಆದರೂ ಇನ್ನೂ ಒಂದು ಕೇಸನ್ನು ಎದುರಿಸ್ತಾ ಇದ್ದೇನೆ. 12 ವರ್ಷ ಆಯಿತು. ಸಮಾಧಾನವಾಗಿ ನಾನು ನಂಬಿಕೆ ಇದೆ, ಮೆರಿಟ್ ಮೇಲೆ ತೀರ್ಮಾನ ಆಗಲಿ ಅಂತ ಹೇಳಿ ಇವತ್ತು ನಾನು ನಡ್ಕೊಂಡ್ ಬರ್ತಾ ಇದ್ದೇನೆ. ನಿಮ್ಮ ಥರ ಏನೇನು ಮಾಡ್ಕೊಂಡ್ ಬಂದಿದ್ದೀರಿ ಇದೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಇವೆಲ್ಲ ಕೆಲವು ವಿಷಯದಲ್ಲಿ ಹೇಳಲಿಕ್ಕೆ ಕಷ್ಟ ಈ ವ್ಯವಸ್ಥೆ ಒಳಗೆ.
ಓಕೆ,
ವ್ಯವಸ್ಥೆ ಅನ್ನೋದಕ್ಕಿಂತ ಅವ್ಯವಸ್ಥೆ ಅಂತ ಹೇಳಿದ್ನಲ್ಲ, ಇಲ್ಲಿ ಅವ್ಯವಸ್ಥೆಗಳು ಕಷ್ಟ ಹೇಳೋದು.
ಧನ್ಯವಾದಗಳು, ಧನ್ಯವಾದಗಳು. ಎಲ್ಲಾನು ಮುದ್ರಿಸಿ ಎಲ್ಲಾನು ತಿಳಿಸಿ.
Thank you brother.
ಅವರು ಇಂಗ್ಲೀಷ್ ಇಂಗ್ಲೀಷ್ ಇಂಗ್ಲೀಷ್.
ಅಯ್ಯೋ ಬೇಡ ನಡೀರಿ, ಸಾಕು ಜಾಸ್ತಿ. Raj Bhavan already no Dev taken.